ಚೆಲ್ಲುತ್ತೆ ಚೆಲ್ಲುತ್ತೆ, ಹುಷಾರು ನೋಡಿ, ಚೆಲ್ಲಾಡಬೇಡಿ ಚೆಲ್ಲಬೇಡಿ, ಕೈನಾಗಿರ್ಕೊಳ್ಳಿ.
ಮಕ್ಕಳು ನೋಡಕ್ಕೋ. ಒಬ್ಬ ಅಲ್ಲಿ ಹೋಗಿ ಮಗನೇ, ಅಲ್ಲಿಗೆ ಚಂದ ಅಲ್ಲಿ ಬಂಗಾರ ಆ ಕಡೆ ಹೋಗು, ಒಬ್ಬ ಒಬ್ಬ ಆ ಕಡೆ ಹೋಗು. ಬಾಯ್ ಮುಂದಕ್ಕೆ ಹೋಗ, ಮುಂದಕ್ಕೆ ಪ್ಲೇಟ್ ಕೈ ಇಸ್ಕೊಬೇಡ, ಹಿಂಗೆ ಕೊಟ್ಕೊ ಪಟ ಪಟ ಅಂತ. ಆಮೇಲೆ ನೀನು ಯಾರೇ ಬಂದಿ ಮಗ ನೀನು ಹೋಗು, ಕುತ್ಕೊಂಡ್ಬಿಡು ಮಗಳ, ಸುಡ್ತಾ ಇದೆ ಅನ್ನ ಕಲ್ಮ ಕೂತ್ಕೊಳ್ಳಿ, ಚಿನ್ನ ಎಲ್ಲಿ
ನೋಡು ಕಲ್ಲು ಕೂತ್ಕೊಂಡು
ನಡಿ. ಸ್ವಲ್ಪ ಸ್ವಲ್ಪ ಹೊಟ್ಟೆ ತಿನ್ನಬಿಟ್ಟು
ಓ ಮತ್ತೆ ಹೋಗ್ಬೇಡ, ಬನ್ನಿ ಈ ಕಡೆ. ಲೈನಿಗೆ ಹೋಗ್ಬಿಡಿ, ಲೈನಿಗೆ ಹೋಗ್ಬಿಡಿ, ಲೈನಿಗೆ ಹೋಗಿ.
ಅಲ್ಲಿ ಬಂದಿಲ್ಲ ಬಾ ಬಂಗಾರ. ಸಾಕು ಸಾಕು. ಅವ್ರ ಅಮ್ಮ ಹಿಂಗೆ ರಬ್ಬರ್ ತುಂಗೆ ಬರಲೇ ಹಿಂಗೆ ಅಮ್ಮನ ಕೊಟ್ಬಿಡ್ತೇನೆ ಕೊಡಿ.
ನೀವು ಎಂತ ಆಚೆಗೆ ಯಾಕೆ ಹೋದ್ರಿ? ನಾನು ಹೇಳಿಲ್ವಾ ಯಾರನ್ನೂ ಕೊಡೋಲ್ಲ ನಾನು ಇಲ್ಲಿ ಅಂತ.
ಲಾಸ್ಟಿಗೆ ಹೇಳ್ಕೊಟ್ಟ ಕಳ್ಬುದ್ಧಿ ಅವನಿಗೆ. ಹೊಟ್ಟೆ ತಿನ್ನು ಪಾಪಿದೆ ಬಿಡು. ಮೇಲೆ ಕಬ್ಬ ವೇಸ್ಟ್ ಮಾಡೋದು.
ಭದ್ರ ಹಿಡ್ಕ, ಚೆಲ್ಲಾಡಬೇಡಿ, ಚೆಲ್ಲಾಡ್ತಾರೆ.
ಅವ ಈ ಕಡೆ ಬಾರವ, ಮತ್ತೆ ಯಾಕೆ ಹೋಗ್ತಿದ್ಯಾ?
ಹಾಂ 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 ಹಾಂ
ಪ್ಲೇಟ್ ಒಂದು ಕೊಡಿಲ್ಲ. ಮಗು ತಿನ್ನಲ್ಲ, ಪ್ಲೇಟ್ ತಿನ್ನಲ್ಲ ಮಗು. ಸಪ್ರೇಟ್ ಮೊಬೈಲ್, ಸಪ್ರೇಟ್ ರೂಮ್ ಬೇಕಾ ಅವನಿಗೂ?
ಹಾಂ ಹಾಂ.
ಹಾಂ, ಈಗ ಮಕ್ಕಳಿಗೆ ಸಪ್ರೇಟ್ ರೂಮು, ಸಪ್ರೇಟ್ ಮೊಬೈಲು ಇಡ್ಕಲ್ಲ.
ಹೋಗ ಬಾಗಡಿಗೆ,
ಮಕ್ಕಳು ಖಾಲಿ ವೇಸ್ಟ್ ಮಾಡ್ತಾ ಬೇಡ.
ಪುಟ ಸುಡ್ತಾ ಇರ್ತ, ಕುತ್ಕೊಂಡೋಗವಂತ.
ಹೋಗ ಬಾಗಡಿಗೆ.
ದೊಡ್ಡವರೆಲ್ಲ ಖಾಲಿ ಬೇಡ, ಅವಶ್ಯಕತೆ ಇಲ್ಲಮ್ಮ. ಬನ್ನಿ ಇಲ್ಲಿ ಬನ್ನಿ.
ಹ್ಞೂ,
ಅವ ಖಾಲಿ ಬೀಳ್ಬೇಡ, ಯಾರು ಪ್ರಸಾದ ಹಾಕ್ಸ್ಕೊಂಡ್ ಬನ್ನಿ.
ಬನ್ನಿ. ಗಟ್ಟಿ ಹಿಡ್ಕೊ ಮಗಳೇ, ಗಟ್ಟಿ ಹಿಡ್ಕಂದ
ಭುಜ ಹಿಡ್ಕೋ, ಭುಜ ಹಿಡ್ಕೋ,
ಬಂದ ಗಟ್ಟಿ ಹಿಡ್ಕೊ ಮಗಳೇ. ಬ್ಯಾಗಲ್ಲಿ ಇಕ್ಕೊಂಡು ಯಾರು ಹಣ ಬ್ಯಾಗ ಬ್ಯಾಗ ದುಡ್ಡು ಕೊಡಿಲ್ಲ ನನ್ನ ಕೈಗೆ. ದುಡ್ಡಿದ್ದೀನ ಬ್ಯಾಗಲ್ಲಿ ಇಟ್ಕೊಂಡಿಲ್ಲನಪ್ಪ. ಹಂಗೆ ಯಾಕೆ ಹೊಟ್ಟು ಮಾಡ್ಕೊ ಬಾಗ ಕೊಡು. ಇಲ್ಲ ಬೇರೆ ಇಡಿಯಮ್ಮ ಇಡಿಯಮ್ಮ ಇಡಿಯಮ್ಮ, ನಾಚಿಕೆ ಬೇಡ. ಬರಮ್ಮ, ಏಯ್ ಬರಮಲ್ಲಿ ಇಟ್ಕಲ್ಲಿ. ಲವ್ ಸುಮ್ಕಿರ ಹೋಟ್ಲಲ್ಲಿ ದುಡಿಸ್ಕೊಂತಾರಲ್ಲೇ ತಮ್ಮ. ಬರಲೆ ಬರಲೆ, ಅವ ಬೈಲೇಕ ಬರಕಿಲ್ಲಿ ಹೊಟ್ಟೆ ತಿನ್ನಕ ಬರಕ
ಬೇಡ ಅಂದ್ರೆ ಬಿಸ್ಬೇಕು.
ಸುಮ್ಮನೆ ತಿನ್ನಕ.
ಈ ಕಡೆ ಬರ ಬರ.
ತಗೊಂಡು ಹೋಗಿ.
ಇಡೀ ಒಳಗಿಡಿಯಮ್ಮ. ಬಾ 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 ಅವ ಬಾ. ಮನೆಗೆ ಹೋಗ್ಬೇಕು ಮೈಸೂರಿಗೆ ಅಂದಲ್ಲ, ಹೋಗು ಜಲ್ದಿ. ಓಹೋ, ದಾಡಿ ಒಂದು ದಾಡಿ ಅವಾಗಿಂದವ ನೋಡಿ. ಅಲ್ಲಿ ಊಟ ಮಾಡಿಸಿ ಹೇಳ್ತೀನಿ ಅವ್ರಿಗೆ, ಹತ್ರ ಕಟ್ಟಿ ಈಗ ಹೇಳ್ಕೊಳಿಸ್ತೀನಿ ಆಯ್ತಾ? ಇಲ್ಲಿ ಬಾಕಂದ ಮಗಳೇ. ಏನವ ಇದು ಬಂತವ ನಿಂಗೆ ಕೊಟ್ರವ? ಇಲ್ಲ ಇಲ್ಲ ಬರ ಯವ್ವ.
ಹಾಂ ಹಾಂ, ಕೊಟ್ಟ ನಿಮಗೆ ಕೊಟ್ಟವ್ರೆ,
ಸಾಕಂತ
ಕೊಡಿ ಅಂತ ಕೊಟ್ರಾ?
ಮೊಬೈಲ ಕೊಡ ಒಯ್ದರಿಂದ
ಹಾಂ ಹಾಂ.
ಹಾಂ, ತರಕ್ಕೆ ಕಳಿಸವ್ರೆ ಅದಕ್ಕೆ. ಬನ್ನಿ ಬನ್ನಿ, ಖಾಲಿ ಬಿಡಬೇಡಿ.
ನೋಡಿ ಇವತ್ತು ಬೇಡ, ಖಾಲಿ ಬಿಡಿಸೋಣ ನಾನು. ನೋಡಿ ಇವತ್ತು ತರಕಾರಿ ಕೊಟ್ಟಂತ ಪುಣ್ಯಾತ್ಮರವರು, ಊರು ಯಾವ್ದೋ ಗೊತ್ತಿಲ್ಲ. ನಿಮ್ ಕೈ ಹಂಗೆ ಫ್ರೀ ಇದ್ರ ಕಡೆಗೆ. ಯಾವ ಊರು ನಿಮ್ದು? ಅಲ್ಲಿ ದಾಸವಾಳದ ಯಾವನ ಯಾರು ಬಂದು ನಿಮ್ಮ ಮನೆಯವ್ರು ಯಾರನ್ನ? ಯಾರನ್ನ? ಈ ದಾವಸ್ಪೇಟೆ ಶಿವಯ್ಯ ದಾವಸ್ಪೇಟೆಯವರು ಪುಣ್ಯಾತ್ಮರು ಇವತ್ತು ತರಕಾರಿ ತಂದು ಕೊಟ್ಟಾರೆ. ನಿಮ್ ಕೈ ಇದ್ರೆ, ನಿಮ್ ಮನ್ಸಿದ್ರೆ ಒಂದ್ಸರಿ ಅಲ್ಲೇ ಹಿಂಗಡೆ ಕೈ ಇರೋರು ಇದೆಯಾ? ಸಾಯಂಕಾಲ ಯಾರು ಕ್ಲಾಸ್ ಹೊಡಿತೀರಾ? ಸಾಯಂಕಾಲ ಯಾರು ಕ್ಲಾಸ್ ನೋಡಿದ್ರೆ ಹಂಗೆ ಎಂಟ್ರಿ ಮಾಡಿಸೋಗಿ ಸಾಯಂಕಾಲ ನಿಮ್ ಕಡೆಗೆ ಅವ್ರಿಗೆ ಕ್ಲಾಸ್ ಹೊಡೆಯೋದು ನೀವು ಅಲ್ಲಿ ನಮ್ಗೆ ಹೊಡೆಯಲ್ಲ. ಸನ್ಮಾನ ಪಾರ್ಟ್ನರ ಬಾರ, ನಾವು ನೀನು ಮಿಸ್ ಮಾಡ್ಕೊಂಡಿದ್ದೆ ಬಾ. ಆಮೇಲೆ ತಮಗೊಂದು ಹಾಕ್ತೀನಿ, ಇಬ್ರು ಒಟ್ಟಾಗಿ ಒಗ್ಗಟ್ಟಾಗಿದ್ದೀರಾ ಅಂತ ಒಳಗಡೆ ಬುಧಾರ ಒಗ್ಗಟ್ಟಾಗಿರ್ಬೇಕು, ಒಗ್ಗಟ್ಟಾಗಿ ಜೀವನ ನೋಡಿ.
ಸ್ವಾಮಿ
ನಾವು ಹೆಂಗಿದೀವಲ್ಲ 18 ಜನ. ಹಾಂ, ಇಬ್ರು ಪ್ರಸಾದ ಕೊಡಪ್ಪ, ಹಾಕ್ತೀನಿ ತಗೊಳ್ಳಿ. ಯಾವ ರೂಪ ಚಳ್ಳಕೆರೆ ಹತ್ರ ಹುಡುಗರು ಒಂದ್ಸರಿ. ಯಾಕೆ ಗೊತ್ತಾ, ದುಡ್ಡಿಗಿಂತ ಅನ್ನದಾನ ಮಹಾದಾನ ಅಂತ ನನ್ನ ಭಾವನೆ. ಯಾಕಂದ್ರೆ ನಾವು ಅವೆಲ್ಲ ಹೇಳಕ್ಕಲ್ಲ, ನಾವು ಊಟಕ್ಕೆ ಅಂತ ಪಂಕ್ತಿ ಮೇಲೆ ನಮ್ಮ ಪಂಕ್ತಿ ಮೇಲೆ ಕುಂಡಿಸಿಲ್ಲ ಅಂತ ಬಡವ್ರು ನಾವೆಲ್ಲ. ಚಿಪ್ಪಲ್ಲಿ ಪಾಸ್ ನಮ್ಮಪ್ಪ, ರಾಗಿ ಹಿಟ್ಟು ವೇಸ್ಟ್ ಇಟ್ಟು ತಮ್ಮನ್ನ ಅಮಲಿ ಮಾಡ್ಕೊಳ್ಳೋ ನಮ್ಮಮ್ಮ. 2 ರೂಪಾಯಿಗೋಸ್ಕರ ಪೇಪರ್ ಹಾಕ್ತಿದ್ವಿ, ಬ್ರ್ಯಾಂಡಿಸಲ್ ಲೋಡ ತಗೊಂಡಿದ್ವಿ. ಹಂಗಾಗಿ ಬಡತನ ಏನ್ ಗೊತ್ತಿರುತ್ತೆ. ನಾನು ಜಾಸ್ತಿ ಗೌರವ ಕೊಡೋದು ಅನ್ನ ಕೊಟ್ಟರೆ ಮಾತ್ರ. ಬರ್ತಾರೆ ವಿಜಯಣ್ಣ ಅಂತ ಹೇಳಿ ದೇವಸ್ಥಾನಕ್ಕೆ ಅನ್ನ ಸ್ವಲ್ಪ ಸಹಾಯ ಮಾಡೋಂಥ ಒಬ್ರು ನಮಗೆ ಪಾರ್ಟ್ನರ್ ಅವರು. ಅವ್ರಿಗೊಂದು ಶಾಲು, ಒಂದು ಕಿರೀಟ ಚಪಟ. ಬಹಳ ಸಂತೋಷ ಸಂಗತಿ ಗೊತ್ತಾಯ್ತಾ? ಒಳ್ಳೆ ಮಾಡ್ಲಿಕ್ಕೆ ಹಂಗೆ ಇಕ್ಕಿಲ್ಲ ಏನಾಗ್ದಂಗೆ ದೇವರ ಆಶೀರ್ವಾದ ಯಾವ ಇರ್ಲಕ್ಕ ಇಬ್ರಿಗೂ. ಎಲ್ಲಿ ಅಮ್ಮ ಇಸ್ಕೊಮ್ಮ ಮಗನ ಏನಪ್ಪ ಖುಷಿ ಯಾರಪ್ಪ ಮಗನ ಸೊಸಿ ಅದ ಒಂದು ಸಾರಿ ಕೊಡಪ್ಪ. ಕೊಟ್ಟಿದಾರ ಎಲ್ಲ ಕೊಟ್ಟರು ಸನ್ಮಾನ ಅನ್ಕೋಬೇಡಿ. ಸರಿ ಬನ್ನಿ ಎಲ್ಲ ಬನ್ನಿ. ನೋಡಿ, ಈ ಪುಣ್ಯಾತ್ಮರು ಅಥಣಿ ತಾಲೂಕಿಂದ ಬಂದು 100 ಪ್ಲೇಟ ತಟ್ಟೆ ಸ್ಟೀಲ್ ತಟ್ಟೆನ ಊಟ ಕೊಟ್ಟಿರ್ತಾರೆ ಪುಣ್ಯಾತ್ಮರುಗಳು. ಅದಕ್ಕಾಗಿ ನಾವು ಕ್ಲಾಸ್ ಹಾಕೋದು ಸನ್ಮಾನ ಮಾಡಕ್ಕಲ್ಲ, ಒಂದು ಗೌರವ ಕೊಡೋಣ ಅಂತ ಅಷ್ಟೇ. ನೀ ಬರ ಮೇಲೆ ತಾಯಿ ಬಾಯಲ್ಲಿ
ಮಗಿಂತ ಬರವ, ಮಗ ಕರ್ಕೊಂಡೋಗವ, ಮಗ ಕರ್ಕೊಂಡೋಗವ.
ಕರ್ಕೊಂಬ ಇಲ್ಲ ಅವನ್ನ. ಅಮ್ಮ ಇಲ್ಲಿ ಹುಷಾರು, ಅಮ್ಮ ಸೊಂಟ ಗಂಟೆ ನೋವು ಬಿಡತ್ತೆ ನೀನು ಹೆಚ್ಚಿಗೆ. ಏ ಎಲ್ಲರೂ ಅಲ್ಲಿ ಒಬ್ಳೆ ಬನ್ನಿ, ಒಬ್ಳೆ ಕರೆದು ಇವರಲ್ಲಿ ನೋಡಿ ನೀನು ಊಟ
ನೀವು ನಿಂಕಳಿ ನಿಂಕಳಿ, ಆ ಮಗ ಕರ್ಕೊಂಡು ಒಬ್ರು ಮಾತ್ರ ಹೋಗಿ ಬರಕ ಲೈನ್ ನಿಂಕೊಂಬನ್ನಿ.
ಮಗಳು ನೋವಾದ್ರೆ ಎಲ್ಲ ಹೊಡ್ಬತ್ತಲ್ಲ ಅವಳು. ನೋಡಿ ಮೊಮ್ಮಕ್ಕಳು ಅವಳು ಆಡ್ಸಿ ಬಿಡು. ನೋಡಿ ಅವಳು ಆಡ್ಸಿ ಮಾಡ್ತಾ ಗೊತ್ತಾ ಇವು ಅಪ್ಪಗಳು ಒಂದೇ ಯಾಕಲ್ಲ ಅಪ್ಪಗಳು ಅವ್ರು ಸಾಕಿರಲ್ಲ ಅಂತ ಒಂದೇ ಅವರು. ಮಗುಳ ಕಂಡ್ರೆ ಮಾತ್ರ ಬಹಳ ಕೊಡಪ್ಪ, ಮಗುಳ್ ಕಂಡದ ಎಲ್ಲೋಗವ ನೀನ್ ಮಗು ಸಾಕಿಲ್ಲ ಅಲ್ಲ, ಲಾಸ್ಟ್ ನಮ್ಮ ಸಾಕಿರಲ್ಲ ಅವರು ಅಂತ ಅಲ್ಲಮ್ಮ. ಇವೆಲ್ಲ ಅದೇ ತಿರ್ಸಮ್ಮ. ಇವ್ರು ಅವ್ರು ಸಾಕಲ್ಲ, ಅವ್ರು ಇವ್ರು ಸಾಕಲ್ಲ. ಅಲ್ಲಿ ನೋಡ, ದೊಡ್ಡ ಬಂಗ ನಿಂತ್ಕೊಂಡು ಬೊಮ್ಮ ತಳಗ ಇರ್ತಾರೆ ಇಬ್ರು. ಎಲ್ಲ ಅದೇ
ಪ್ರಸಾದ ತಗೊಳ್ಳಿ, ಮೊದಲು ಪ್ರಸಾದ ತಗೊಬೇಕು.